ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ರಾಷ್ಟ್ರೀಯ ಅರ್ಹತೆ ಮತ್ತು ಪ್ರವೇಶ ಪರೀಕ್ಷೆಯ ಕೇಂದ್ರವಾರು ಫಲಿತಾಂಶವನ್ನು ಬಿಡುಗಡೆ ಮಾಡಿದೆ. ಕರ್ನಾಟಕ ರಾಜ್ಯದಲ್ಲಿ ವಿಶ್ಲೇಷಿಸಿದ ಮಾಹಿತಿಯ ಪ್ರಕಾರ ಬೆಂಗಳೂರು ನಗರ, ಮಂಗಳೂರು 621, ಬೀದರ್ 309, ದಾವಣಗೆರೆ 266 ಮತ್ತು ಕಲಬುರಗಿ 215 ಟಾಪ್ನಲ್ಲಿದೆ. ನೀಟ್ ಟಾಪರ್ಸ್ ರಾಜ್ಯದಲ್ಲಿ ಬೀದರ್ ಮೂರನೇ ಸ್ಥಾನ ಬಂದಿದ್ದಕ್ಕೆ ಬೀದರ್ ನಗರದಲ್ಲಿ ಸುದ್ದಿಗೋಷ್ಠಿಯ ಮೂಲಕ ಭಾಲ್ಕಿ ಹಿರೇಮಠ ಸಂಸ್ಥಾನದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಶಾಹೀನ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಬ್ದುಲ್ ಖದೀರ್ ಅವರು, ಜ್ಞಾನಸುಧಾ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಪೂರ್ಣಿಮಾ ಜಾರ್ಜ್, ಕೆಆರ್ಇ ಸೊಸೈಟಿ ಅಧ್ಯಕ್ಷರಾದ ಬಸವರಾಜ ಜಾಬ್ ಶೆಟ್ಟಿ, ವಿಜ್ಡಮ್ ಶಿಕ್ಷಣ ಸಂಸ್ಥೆಯ ಮೊಹಮ್ಮದ್ ಆಸಿಫುದ್ದೀನ್, ಎಚ್ಕೆಇ ಸೊಸೈಟಿಯ ಡಾಕ್ಟರ್ ರಜನೀಶ್ ವಾಲಿ ಅವರು ಮಾತನಾಡಿ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಬೀದರ್ನ ಎರಡು ಶಿಕ್ಷಣ ಸಂಸ್ಥೆಗಳು ತನ್ನದೇ ಆದ ಇತಿಹಾಸ ಹೊಂದಿದೆ. ಒಂದು ಕರ್ನಾಟಕ ಕಾಲೇಜ್ ಆದರೆ ಇನ್ನೊಂದು ಬಿವಿಪಿ ಶಿಕ್ಷಣ ಸಂಸ್ಥೆ. ಇಲ್ಲಿ ವಿದ್ಯಾಭ್ಯಾಸ ಮಾಡಿದ ಎಷ್ಟೋ ಜನರು ರಾಜಕಾರಣಿಗಳಾಗಿ, ಡಾಕ್ಟರ್ಗಳಾಗಿ, ಇಂಜಿನಿಯರ್ಗಳಾಗಿ, ಲೀಡರ್ಗಳಾಗಿ ಹೊರಹೊಮ್ಮಿದ್ದಾರೆ. ಇನ್ನು ಈಗಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳು ಪ್ರಾಥಮಿಕ ಹಂತದ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ನೀಡ್ತಾ ಇದ್ದಾರೆ. ಮೊದಲೆಲ್ಲ ಬೀದರ್ಗೆ ಹಿಂದುಳಿದ ಪಟ್ಟಿ ಇತ್ತು. ಆದರೆ ಇವತ್ತು ಬೀದರ್ ಜಿಲ್ಲೆ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಸಾಧಿಸುತ್ತಿದೆ. ನೀಟ್, ಜೆಡಬ್ಲ್ಇ ನಲ್ಲಿಯೂ ಕೂಡ ಅನೇಕ ವಿದ್ಯಾರ್ಥಿಗಳು, ಅಂದರೆ ಬೀದರ್ನ ಅನೇಕ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿದ್ದಾರೆ. ಆದರೆ 10ನೇ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಮಾತ್ರ ಬೀದರ್ ಜಿಲ್ಲೆಯ ವಿದ್ಯಾರ್ಥಿಗಳು ಅಷ್ಟು ಒಳ್ಳೆಯ ಪ್ರದರ್ಶನ ನೀಡುತ್ತಿಲ್ಲ. ಅದರ ಹಿಂದಿರುವ ಮೂಲ ಕಾರಣ ಅರಿತು, ಅದರಲ್ಲೂ ಶಿಕ್ಷಣ ಸಂಸ್ಥೆಗಳು ಹೊಸ ಯೋಜನೆಯ ಮೂಲಕ 10ನೇ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿಯೂ ಕೂಡ ವಿದ್ಯಾರ್ಥಿಗಳು ಉತ್ತಮ ಸಾಧನೆ, ಉತ್ತಮ ರಿಸಲ್ಟ್ ನೀಡುವ ಹಾಗೆ ಮಾಡಬೇಕಾಗಿದೆ ಎಂದರು. ಶಾಹೀನ್ ಶಿಕ್ಷಣದ ಮಾದರಿಯಂತೆ, ಶಾಹೀನ್ ಶಿಕ್ಷಣ ಸಂಸ್ಥೆಯ ಮಾದರಿಯಂತೆ ಅಕಾಡೆಮಿಕ್ ಐಸಿಯುಗಳನ್ನು ಶಿಕ್ಷಣ ಸಂಸ್ಥೆಯವರು ಆರಂಭ ಮಾಡಬೇಕಾಗಿದೆ. ವಿದ್ಯಾಭ್ಯಾಸದಲ್ಲಿ ಹಿಂದಿರುವ, ಡ್ರಾಪ್ಔಟ್ ಆದ ವಿದ್ಯಾರ್ಥಿಗಳು, ಫೇಲ್ ಆದ ವಿದ್ಯಾರ್ಥಿಗಳಿಗೆ ಇಂಪ್ರೂವ್ಮೆಂಟ್ ಮಾಡಬೇಕಾಗಿದೆ. ಅವರಿಗೂ ಕೂಡ ಸ್ಪರ್ಧೆಯಲ್ಲಿ ಮುಖ್ಯ ವಾಹಿನಿಗೆ ಬರುವಂತೆ ಮಾಡಬೇಕಾಗಿದೆ. ಈ ರೀತಿ ಬರೀ ಒಂದೇ ಶಿಕ್ಷಣ ಸಂಸ್ಥೆ ಅಷ್ಟೇ ಅಲ್ಲದೆ ಬೀದರ್ನ ಎಲ್ಲಾ ಶಿಕ್ಷಣ ಸಂಸ್ಥೆಯವರು ಕೂಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ ಒತ್ತು ನೀಡಿದಲ್ಲಿ, ಆದ್ಯತೆ ನೀಡಿದಲ್ಲಿ, ಶಾಹೀನ್ ಶಿಕ್ಷಣ ಸಂಸ್ಥೆಯ ಮಾದರಿಯಂತೆ ಅಕಾಡೆಮಿಕ್ ಐಸಿಯುಗಳನ್ನು ಶಿಕ್ಷಣ ಸಂಸ್ಥೆಗಳಲ್ಲಿ ಆರಂಭ ಮಾಡಿದಲ್ಲಿ ಬೀದರ್ ಬರೀ ಮೂರನೇ ಸ್ಥಾನದಲ್ಲಿ ಅಲ್ಲ, ಕರ್ನಾಟಕದಲ್ಲಿಯೇ ಮೊದಲನೇ ಸ್ಥಾನದಲ್ಲಿ ಬರುವುದರಲ್ಲಿ ಯಾವುದೇ ರೀತಿ ಸಂದೇಹವಿಲ್ಲ ಎಂದು ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಭಾಲ್ಕಿ ಹಿರೇಮಠ ಸಂಸ್ಥಾನದ ಬಸವಲಿಂಗ ಪಟ್ಟದೇವರು, ಶಾಹೀನ್ ಶಿಕ್ಷಣ ಸಂಸ್ಥೆಯ ಅಬ್ದುಲ್ ಖದೀರ್, ಜ್ಞಾನಸುಧಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಪೂರ್ಣಿಮಾ ಜಾರ್ಜ್, ಕೆಆರ್ಇ ಸೊಸೈಟಿಯ ಅಧ್ಯಕ್ಷರಾದ ಬಸವರಾಜ್ ಜಾಬ್ ಶೆಟ್ಟಿ, ವಿಜ್ಡಮ್ ಶಿಕ್ಷಣ ಸಂಸ್ಥೆಯ ಮೊಹಮ್ಮದ್ ಅಸೀಫುದ್ದೀನ್, ಎಚ್ಕೆಇ ಸೊಸೈಟಿಯ ಡಾಕ್ಟರ್ ರಜನೀಶ್ ವಾಲಿ ಅವರು ಉಪಸ್ಥಿತರಿದ್ದರು.
बीदर में और भी कई इंस्टीट्यूशन काम कर रहे हैं। बीदर के दो मशहूर इंस्टीट्यूशन, हिस्टोरिकल बीवीपी कॉलेज और कर्नाटका कॉलेज, कॉमर्स कॉलेज के नाम से जो मशहूर है, वो डिग्री में सर्विसेज दे रहे हैं। और कई इंस्टीट्यूशन हैं जो बेसिक से पढ़ा रहे हैं, जिसमें गुरु नानक पब्लिक स्कूल, ज्ञानसुधा स्कूल और भी कई स्कूल हैं। प्राइवेट स्कूल्स का बड़ा कंट्रीब्यूशन है। ये बेसिक से पढ़ाकर बच्चों को 10th तक एक क्वालिटी देकर आगे भेज रहे हैं, जिसके नतीजे में उसी का रिजल्ट है जो हम आज नीट पर की में टॉप कर रहे हैं। सिर्फ नीट में नहीं बल्कि और भी तमाम सब कोर्सेज में हमारे स्टूडेंट्स को आगे आना चाहिए और ख़ास तौर पर JEE में भालकी में स्वामी जी के अंडर में इंजीनियरिंग के लिए प्रिपरेशन बड़ा अच्छा काम हो रहा, तो इसको आगे बढ़ाना है। ये हमारा रिज़ल्ट 10th में बहुत कम आ रहा और हम देख रहे हैं लास्ट 20 ईयर से हाई स्कूल वाले प्राइमरी को ब्लेम कर रहे हैं, कॉलेज वाले हाई स्कूल को ब्लेम कर रहे हैं। इस सिलसिला ख़त्म होना चाहिए। अब जहाँ बच्चे हैं वहाँ पर उनको जस्टिफाई करके उनको इम्प्रूव करके आगे भेजना है, उसके लिए बेसिक्स ठीक करना है। शाहीन में एक एक्सपेरिमेंट हुआ है एकेडमिक ICU के नाम से, AICU के नाम से। किसी भी लेवल का वीक स्टूडेंट हो सब्जेक्ट में, उसकी मैथमेटिक्स और लैंग्वेज को इम्प्रूव करके फिर उसमें क्लास में इंटरेस्ट लेने के काबिल बनाकर उसको भेजा जा रहा है। अभी डिस्कशन हो रहा था हमारा कि इंस्टीट्यूशन सिर्फ टॉप बच्चों को लेते हैं, ये बात सही नहीं है। बीदर में तमाम इंस्टीट्यूशन हर बच्चे को मौका दे रहे हैं, हर बच्चे को इम्प्रूव करने की कोशिश कर रहे हैं। शाहीन में ख़ास तौर पर ड्रॉप आउट बच्चों को, फेल बच्चों को, रिजेक्टेड बच्चों को लेकर उनको इम्प्रूव करने का लास्ट 15 ईयर्स से हम ये प्रैक्टिस कर रहे हैं और वो सिस्टम को पूरे कर्नाटका में फैलाना चाहते हैं, बल्कि इंडिया भर में फैलाना चाहते हैं। एजुकेशनिस्ट जो इंडिया भर से आते हैं, देखते हैं, बड़ा खुश होते हैं, उसको स्प्रेड करने की ख्वाहिश रखते हैं। तो हम वो तमाम इंस्टीट्यूशन जो AICU को समझना चाहते हैं उनको हम इनवाइट करेंगे, वो एक्सप्लेन करेंगे, वो देखें और अपने अपने इंस्टीट्यूशन में उसको इम्प्लीमेंट करें। ये सिर्फ एजुकेशन के ज़रिए ही बड़ा चेंज आ सकता है। अभी एक सर्वे आया है, अमेरिका में हुआ है, एक सर्वे हुआ है, एक स्टडी हुई है, उसमें बताया गया है कि इंडियन एवरेज अपने बच्चों की तालीम पे जितना खर्च करते हैं उसका डबल उनकी मैरिजेस पे खर्च करते हैं। उसमें लिखा है, क्लियरली है कि चाइना और जापान में जो मैरिजेस पे खर्च होता है उससे ज़्यादा इंडियंस करते हैं। ये ख़त्म होना चाहिए। हमारी ताकत एजुकेशन पे लगे, हमारा फोकस एजुकेशन पे हो और एजुकेशन के ज़रिए ही एक बड़ा चेंज आ सकता है। अब एजुकेशन में की फील्ड में इम्प्रूवमेंट हो रहा है और बीदर जिसको बैकवर्ड कहा जाता था, बीदर फॉरवर्ड है, बल्कि बीदर से ही कर्नाटका शुरू होता है। बीदर को कर्नाटका का सही ताज बनाने में इंस्टीट्यूशन का बड़ा रोल रहेगा। और साथ ही साथ एक और एक फील्ड है जहाँ पर बीदर में इम्प्रूवमेंट की ज़रूरत है, हो रहा है, इम्प्रूवमेंट हो रहा है। हेल्थ फैसिलिटीज़ जो है यहाँ पे इम्प्रूव हो रही हैं कंपेयर लास्ट 10-15 ईयर से, और हम उम्मीद कर रहे हैं कि यहाँ पर ये हेल्थ सेंटर भी बने और लोग शोलापुर से बीदर को ट्रीटमेंट के लिए आएँ, ऐसे हालात बन सकते हैं। इस फील्ड में हम लोगों को आगे बढ़ना है और सब मिलकर ये काम कर सकते हैं। प्राइमरी एजुकेशन को इम्प्रूव करें और ऐसे ही चीज़ों के ज़रिए हम बीदर में तब्दीली ला सकते हैं।
Thank you. मैं स्वामी जी से ख्वाहिश करूँगा फिर आपकी कुछ।
ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮನ್ನೆಲ್ಲ ಅಧ್ಯಕ್ಷ ಸ್ಥಾನದಲ್ಲಿರ್ತಕ್ಕಂಥ ನಮ್ಮೆಲ್ಲರ ಪ್ರಾತಸ್ಮರಣೀಯರು ಹಾಗೂ ಈ ಜಿಲ್ಲೆಗೆ ಒಂದು ದಾರಿ ಮಾರ್ಗ ತೋರಿಸಿದಂಥವರಾದಂತಹ ಅಪ್ಪವರಲ್ಲಿ ವಂದಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಶಾಹೀನ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀ ಅಬ್ದುಲ್ ಖದೀರ್ ಸರ್ ಅವರೇ ಹಾಗೂ ಕರ್ನಾಟಕ ಕಾಲೇಜಿನ ಹಾಗೂ ಅದರ ಆಡಳಿತವನ್ನು ನೋಡ್ಕೊಂಡು ಹೋಗ್ತಾ ಇರ್ತಕ್ಕಂತಹ ನಮ್ಮ ತುಂಬ ನೆಚ್ಚಿನವರಾದಂತಹ ಶ್ರೀ ಬಸವರಾಜ್ ಜಾಬ್ಶೆಟ್ಟಿ ಸರ್ ಅವರೇ ಹಾಗೂ ವಿಸ್ಡಮ್ ಸಂಸ್ಥೆಯಿಂದನೂ ಬಂದಂತಹ ಸರ್ ಅವರೇ ಹಾಗೂ ತಮ್ಮೆಲ್ಲರಲ್ಲಿ ವಂದಿಸ್ತಾ, ನಿಜಕ್ಕೂ 600ರಿಂದ 720 ನೀಟಲ್ಲಿ ಬಂದಿರೋದು, ಅದರಲ್ಲಿ ಬೀದರ್ 3ನೇ ಸ್ಥಾನದಲ್ಲಿರೋದು ಕರ್ನಾಟಕದಲ್ಲಿ. ಬರೀ ಶಿಕ್ಷಣ ಸಂಸ್ಥೆಗಳಿಗೆ ಅಲ್ಲ, ಈವನ್ ಪತ್ರಿಕಾ ಬಳಗದವ್ರಿಗೂ ಬಹಳ ಖುಷಿ ಕೊಟ್ಟಿದೆ ಅಂತಕ್ಕಂಥ ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ನೀವೆಲ್ಲ ಕೊಟ್ಟಿರೋ ರಿಪೋರ್ಟ್ಸ್ಗಳೇನಿದೆ, ಎಲ್ಲ ಏನೇನು ಅದ್ರ ಬಗ್ಗೆ ಮಾತಾಡಿದ್ದೀರಿ, ಅದು ಎಷ್ಟು ನಮಗೆಲ್ಲ ಹುರಿದುಂಬಿಸ್ತಾ ಇದೆ ಅಂತಂದ್ರೆ ಖಂಡಿತವಾಗ್ಲೂ ರಜನೀಶ್ ವಾಲಿಯವರು ಬಂದಿದ್ದಾರೆ, ಅವರನ್ನು ವಂದಿಸ್ತಾ, ಸೊ ಖಂಡಿತವಾಗ್ಲೂ ಅದು ನಮ್ಮನ್ನೆಲ್ಲ ಹುರಿದುಂಬಿಸ್ದೆ. ಹೀಗೆ ಸರ್ ಅವರು ಹೇಳ್ದಂಗೆ ಇಡೀ ಶಿಕ್ಷಣ ಒಂದು ಕ್ರಾಂತಿನೇ ಆಗ್ತಾ ಇದೆ ಬೀದರಲ್ಲಿ ಅಂತಂದ್ರೆ ಎರಡು ಮಾತಿಲ್ಲ. ನಾವು ಶಿಕ್ಷಣದ ಒಂದು ನಡೆದು ಬಂದ ದಾರಿ, ಬೀದರ್ನಲ್ಲಿ ಶಿಕ್ಷಣ ನಡೆದು ಬಂದ ದಾರಿಯನ್ನ ನೋಡಿದ್ರೆ ಕನ್ನಡ ಬೆಳೆದಿದ್ದು, ಉರ್ದು ಭಾಷೆ ಬೆಳೆದಿದ್ದು ಹಾಗೂ ಆಂಗ್ಲ ಭಾಷೆ ಇಲ್ಲಿ ಬಂದಿದ್ದು, ಅದನ್ನು ಬೆಳೆಸ್ಕೊಂಡು ಹೋಗಿರೋದು. ಬಹುಶಃ ಎಲ್ಲ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳು ಬಹಳಷ್ಟು ಕೊಡುಗೆಗಳನ್ನ ನೀಡಿವೆ ಇದರಲ್ಲಿ. ಮೂಲತಃವಾಗಿ ಯಾವ ಶಾಲೆಯೂ ಪ್ರಾರಂಭವಾದಾಗ ಗವರ್ಮೆಂಟಿಂದ ಅನುದಾನ ಇದ್ದೇನು ಪ್ರಾರಂಭ ಆಗಿಲ್ಲ, ಎಲ್ಲವೂ ಅನುದಾನ ರಹಿತವಾಗಿ ಪ್ರಾರಂಭವಾಗಿ ಮುಂದೆ ಮುಂದೆ ಬರ್ತಾ ಬರ್ತಾ ಅನುದಾನ ಅವರುಗಳಿಗೆ ಸಿಗ್ತಾ ಹೋಯ್ತು, ಅವರುಗಳು ಬೆಳೀತಾ ಹೋದ್ರು, ಬೀದರ್ ಭಾಗವನ್ನು ಬೆಳೆಸ್ತಾ ಹೋದ್ರು. ಸೊ ಹಾಗಾಗಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳೂ ಕೂಡ ಸಿಂಹಪಾಲು ವಹಿಸ್ತಾ ಇವೆ. ಅದರಲ್ಲಿ ಇವತ್ತು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಅನುದಾನ ಇದ್ದಂಥ ಶಿಕ್ಷಣ ಸಂಸ್ಥೆಗಳು ಇದ್ದಾರೆ. BV ಇದೆ, ಕರ್ನಾಟಕ ಕಾಲೇಜ್ ಇದೆ, ಅಂಡ್ then ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳೆಲ್ಲದವರು ನಾವೆಲ್ಲ ಇದ್ದೀವಿ. ಸೊ ಒಟ್ಟು ಜಿಲ್ಲೆಯನ್ನ ಬೆಳೆಸೋದ್ರಲ್ಲಿ ನಾವೆಲ್ಲ ಕೈ ಕೈ ಜೋಡಿಸಿನೇ ಬೆಳೆದಿದ್ದೀವಿ, ಬೆಳೆಸ್ತೀವಿ ಅನ್ನೋದೇ ಒಂದು ತುಂಬಾ ಸುಖದಾಯಕವಾದಂಥ ವಿಚಾರ. ಮತ್ತೇನು ಅಂತಂದ್ರೆ ಪ್ರೈಮರಿ ಎಜುಕೇಶನ್ ಎಲ್ಲಿ ಬೇಕಾಗಿತ್ತು ಅದನ್ನ ಬಹಳ ಸರ್ ಅವ್ರ ಅಂದಂಗೆ ಅದ್ರ ಬಗ್ಗೆ ಫೋಕಸ್ ಮಾಡಿರೋದ್ರಿಂದ ಒಂದು ಎಲ್ಲವೂ ಬೆಳೀತಾ ಹೋದಾಗ ಅದು ಒಂದು ಹೂ ಬಿಡಬೇಕು, ಕಾಯಿ ಬರಬೇಕು, ಒಂದು ಗಿಡಕ್ಕೆ ಒಂದು ಕಾಯಿ ಆಗ್ಬೇಕು ಅಂತಂದ್ರೆ ಅದು ಎಲ್ಲವೂ ಯಾವುದೇ ಸ್ವಸ್ಥ ಒಂದು ಗಿಡದಲ್ಲಿಯೇ ಮಾತ್ರ ಸುಂದರವಾದಂತಹ ಕಾಯಿಗಳು ಹಣ್ಣುಗಳು ಬಿಡೋದಕ್ಕೆ ಸಾಧ್ಯ. ಹಾಗಾಗಿ ಹಿಂದಿನ 20-25 ವರ್ಷಗಳಲ್ಲಿ ನಡೆದಂತಹ ಏನು ಸತತ ಪ್ರಯತ್ನಗಳಿದೆಯೋ ಅದರಲ್ಲಿ ಯಾರೇನು ಸೋತಿಲ್ಲ ಅಂತಲ್ಲ, ಕೆಲವೊಂದ್ ಕಡೆ ಎಲ್ಲರಿಗೂ, ನಾವೆಲ್ರಿಗೂ ಕೆಲವೊಂದ್ ಕಡೆ ನಾವು ಮಾಡೋ ಪ್ರಯತ್ನಗಳು, ಪ್ರಯೋಗಗಳಲ್ಲಿ ನಮಗೆ ಸೋಲುನು ಕೂಡ ಆಗಿದೆ. ಇದು ಅಯ್ಯೋ ಇದು ಯಾಕೋ ಸರಿ ಆಗ್ಲಿಲ್ಲ, ಇದನ್ನ ಇನ್ ಹೆಂಗ್ ಮಾಡ್ಬೇಕು, ಈ ತರದ್ದೆಲ್ಲ ಪ್ರಯೋಗಗಳಲ್ಲಿ ನಮಗೆ ಸೋಲುನು ಕೂಡ ಆಗಿದೆ. ಆದ್ರೆ ಸೋತ ತಕ್ಷಣ ಅಲ್ಲಿಗೆ ಅದನ್ನ ಬಿಡ್ಲಾರ್ದೇನೆ ತಿರ್ಗಾ ತಿರ್ಗಾ ಪ್ರಯತ್ನ ಮಾಡಿರುವ ಫಲವಾಗಿ ಇವತ್ತು ನಾವು ಈ ಸ್ಥಾನದಲ್ಲಿ ಬಂದಿದ್ದೀವಿ ಅಂತ ಹೇಳ್ತಾ, ವೇದಿಕೆ ಮೇಲೆ ಇರೋರಿಗೆ ಎಲ್ರಿಗೂ ಇದ್ರ ಜೊತೆ ಜೊತೆಗೆ ಇನ್ನೂ ಇವತ್ತು ಯಾರ್ಯಾರು ಬಂದಿಲ್ವೋ ಎಲ್ಲ ಶಿಕ್ಷಣ ಸಂಸ್ಥೆಗಳವ್ರಿಗೂ ಕೂಡ ಒಂದು ಅಭಿನಂದನೆ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂತಂದ್ರೆ ನಮ್ಮ ಜಿಲ್ಲೆ ಬೆಳೆಸೋದ್ರಲ್ಲಿ ಬರೀ ಒಂದು ಶಾಲೆ, ಒಂದು ಶಾಲೆ, ಎರಡು ಶಾಲೆಗಳ ಹೆಸರುಗಳನ್ನ ನಾವು ತಗೊಂಡ್ರೆ ನಾವು ತಪ್ಪಾಗ್ತೀವಿ. ಎಲ್ಲರೂ ಸೇರಿ ತಮ್ಮ ಕೈಲಾದಷ್ಟು, ಅದೇ DVG ಅವ್ರು ಹೇಳ್ತಾರಲ್ಲ, ಅಷ್ಟ ದಿಗ್ಗಜನ ನೀನು ಆದಿಶೇಷನೆ ನೀನು, ಕಷ್ಟ ಭಾರವಿದೆಂದು ನಿಟ್ಟುಸಿರ ಬಿಡುವೆ, ನಿಷ್ಠುರದ ನಿನ್ನ ಕನಿಕರ ಜಗಕ್ಕೆ ಬೇಕಿಲ್ಲ. ಎಷ್ಟು ಕ್ಲಿಯರ್ ಆಗಿ ಹೇಳ್ತಾರೆ ಅವರಲ್ಲಿ ಅಂತಂದ್ರೆ, ನಿಷ್ಠುರದ ನಿನ್ನ ಕನಿಕರ ಜಗಕ್ಕೆ ಬೇಕಿಲ್ಲ, ಎಷ್ಟಾದರಷ್ಟೇ ಸರಿ ಮಂಕುತಿಮ್ಮ ಅಂತ. ಎಲ್ಲರೂ ತಮ್ಮ ಕೈಲಾದಷ್ಟು ಎಷ್ಟು ಸಾಧ್ಯವೋ ಅಷ್ಟು ಮಾಡ್ಕೊಂಡು ಹೋಗಿದ್ದಾರೆ, ಮಾಡ್ಕೊಂಡು ಹೋಗ್ತಾನೂ ಇರ್ತಾರೆ. ಇನ್ನೊಂದು ಈಗಷ್ಟೇ ಎತ್ತಿರೋ ಪ್ರಶ್ನೆ ಏನು ಅಂತಂದ್ರೆ, ನೀವೆಲ್ಲ ಶಾಲೆದವರು ನಿಮಗೆ ಹೈಯೆಸ್ಟ್ ಪರ್ಸೆಂಟೇಜ್ ಬಂದವ್ರನ್ನೇ ನೀವು ತಗೊಂಡು ನೀವು ಅವ್ರಿಗೆ ತಿದ್ದುತ್ತೀರಿ ಅಂತ. ಖಂಡಿತವಾಗ್ಲೂ ಇದು ನಾನಂತೂ ಎದೆ ತಟ್ಟಿ ಹೇಳ್ತೇನೆ, ಬೀದರಲ್ಲಿ ಮಾತ್ರ ಯಾವ ಶಿಕ್ಷಣ ಸಂಸ್ಥೆಯೂ ಇದನ್ನ ಮಾಡ್ತಾ ಇಲ್ಲ, ಯಾವ ಶಿಕ್ಷಣ ಸಂಸ್ಥೆಯೂ ಮಾಡ್ತಾ ಇಲ್ಲ. ಹಂಗಿರ್ತಿತ್ತು ಅಂತಂದ್ರೆ ವರ್ಷ ವರ್ಷ ನಾವು ಇನ್ನೂ ಒಂದು ಇದಕ್ಕೆ ಕೊಡ್ರಿ, ಇನ್ನೂ ಒಂದು ಏನು ಹೇಳ್ತೀವಿ.
CP college with potential for excellence status ಪಡೆದಿರುವ ಇದು 5ನೇ ಕಾಲೇಜ್ ಆಗಿದೆ. ಈ ಕಾಲೇಜಿನಲ್ಲಿ 2018-19 ಸಾಲಿನ ವಿಶ್ವವಿದ್ಯಾಲಯ ಧನಸಹಾಯ ಆಯೋಗದಿಂದ ಮಾನ್ಯತೆ ಪಡೆದ 2 ಸ್ಕಿಲ್ ಓರಿಯೆಂಟೆಡ್ ಡಿಗ್ರಿ ಪ್ರೋಗ್ರಾಮ್ಸ್ ಪ್ರಾರಂಭಿಸಲಾಗಿದೆ. ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಈ ಪದವಿ ಕೋರ್ಸ್ಗಳನ್ನು ನಡೆಸುತ್ತಿರುವ ಪ್ರಥಮ ಕಾಲೇಜು ಆಗಿದೆ. ಈ ಕಾಲೇಜಿನಲ್ಲಿ ಓದಿರುವ ಹಲವಾರು ವಿದ್ಯಾರ್ಥಿಗಳು ರಾಷ್ಟ್ರಮಟ್ಟದ ಪರೀಕ್ಷೆಗಳಾದ ಕ್ಯಾಟ್, ನೆಟ್, ಜಾಮ್ ಇಂಥ ಎಕ್ಸಾಮ್ಗಳಲ್ಲಿ ಪಾಸಾಗಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಪ್ರಥಮ ಬಾರಿಗೆ ಬೀದರ್ ಜಿಲ್ಲೆಯ ಅನೇಕ ಯುವಕರಿಗೆ ದಿನದಲ್ಲಿ ಕಾಲೇಜಿಗೆ ಬರಲಾರದಿರುವ ಯುವಕರಿಗೆ ಉನ್ನತ ಶಿಕ್ಷಣ ಒದಗಿಸುವ ಸದುದ್ದೇಶದಿಂದ ಈ ಸಾಲಿನಿಂದ ಇದೇ ವರ್ಷ BCA, BBA ಮತ್ತು ಬಿಕಾಮ್ನಲ್ಲಿ ರಾತ್ರಿ ಕಾಲೇಜನ್ನು ತೆರೆಯಲಾಗಿದೆ. ಈವ್ನಿಂಗ್ ಕಾಲೇಜ್ ಅನ್ನೋದನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಹಳ್ಳಿಗಳಿಂದ ಬರುವ ಮತ್ತು ಸುಮಾರು 200 ಪ್ರತಿಭಾವಂತ ಬಡ ಮಕ್ಕಳಿಗೆ ಪ್ರತಿ ವರ್ಷ ನಮ್ಮ ಕಾಲೇಜಿನಿಂದ 5 ರೂಪಾಯಿನಲ್ಲಿ 25 ರೂಪಾಯಿದು ಟಿಫಿನ್ ಏನಾದರೂ ಊಟದ ವ್ಯವಸ್ಥೆ ಅನ್ನೋದಾದ್ರೆ ಮಾಡಲಾಗಿದೆ. ಶಿಕ್ಷಣಕ್ಕೆ ಬೇಕಾಗುವ ವೆಚ್ಚಗಳನ್ನು ಆಡಳಿತ ಮಂಡಳಿ ಮತ್ತು ಶಿಕ್ಷಕರ ಸಂಗ್ರಹಿಸಿದ ಹಣದಿಂದ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆ ಅನ್ನಪೂರ್ಣ ಅನ್ನುವ ಯೋಜನೆ ಅಡಿಯಲ್ಲಿ ನೀಡುತ್ತಿರುವುದು ಅತ್ಯಂತ ಮೆಚ್ಚುಗೆಗೆ ಪಾತ್ರವಾಗಿದೆ. ಕಳೆದ 54 ವರ್ಷಗಳಿಂದ ನಿರಂತರವಾಗಿ ಈ ಸಂಸ್ಥೆ ಸೇವೆಯನ್ನು ಸಲ್ಲಿಸುತ್ತಿದೆ. ನಮ್ಮಲ್ಲಿ ಗ್ರಾಮೀಣ ಪ್ರದೇಶ ವಿಶೇಷವಾಗಿ ಬಡ ಮಕ್ಕಳು ಪ್ರವೇಶ ಪಡೆಯುತ್ತಾರೆ. ಕಡಿಮೆ ಶುಲ್ಕದಲ್ಲಿ ಉತ್ತಮ ರೀತಿಯ ಗುಣಾತ್ಮಕ ಶಿಕ್ಷಣ ನೀಡುತ್ತಾ ಬಂದಿದ್ದೇವೆ. ಶ್ರೇಣಿ ಭೇದವಿಲ್ಲದೆ 35% ಹಿಡಿದು ಎಲ್ಲ ಮಕ್ಕಳಿಗೆ ಪ್ರವೇಶ ನೀಡುತ್ತೇವೆ. ಕಳೆದ ವರ್ಷ ವಾಣಿಜ್ಯ ವಿಭಾಗದಲ್ಲಿ ಜಿಲ್ಲೆಗೆ ಮೊದಲ ಸ್ಥಾನ ಗಳಿಸಿದ ನಮ್ಮ ಕಾಲೇಜು ವಿದ್ಯಾರ್ಥಿಗಳು ಈ ಸಲ ಕಲಾ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಪ್ರಥಮ ಜಿಲ್ಲೆಗೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನ ಪಡೆದಿರುತ್ತೇವೆ. ವಿಜ್ಞಾನ ವಿಷಯಕ್ಕೆ ಬಂದರೆ ನಮ್ಮಲ್ಲಿ ಬೇಸಿಕ್ ಸೈನ್ಸಿಗೆ ಮೊದಲ ಆದ್ಯತೆ ನೀಡಲಾಗುವುದು. ನಮ್ಮಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್, ಫಾರ್ಮಸಿ, BCA, nursing ಮೊದಲಾದ ವೃತ್ತಿಪರ ಕೋರ್ಸ್ಗಳಿಗೆ ಹೋಗುತ್ತಾರೆ. ನೀಟ್, CET ಬೋಧನೆಗೆ ಬೇಕಾಗುವ ಶಿಕ್ಷಕರನ್ನು ತಯಾರಿಸುವ BSc, MSc ಕೋರ್ಸ್ಗಳಿಗೆ ಹೋಗುತ್ತಾರೆ. ನಮ್ಮಲ್ಲಿ ಕಲಿತ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಉನ್ನತ ಹುದ್ದೆ ಅಲಂಕರಿಸಿದ್ದು ನಮಗೆ ಈ ಒಂದು ಹೆಮ್ಮೆಯ ಸಂಗತಿ. ಈ ವಿಷಯವನ್ನು ತಮ್ಮ ಎದುರುಗಡೆ ಹಂಚ್ಕೊಳ್ಳಿಕ್ಕೆ ನನಗೆ ಬಹಳ ಆನಂದವಾಗ್ತದೆ, ಸಂತೋಷವಾಗ್ತದೆ. ಧನ್ಯವಾದಗಳು.
ಇದ್ದೀನಿ, ಕೊಟ್ಟಿದ್ದಾರೆ ಮೈಕ್. ಬೀದರ್ದ ಶೈಕ್ಷಣಿಕ ಹೆಂಗೆ ಮುಂದೆ ಬರ್ತಾ ಇದೆ, ಇದರಲ್ಲಿ ಎರಡನೇ ಮಾತೇ ಇಲ್ಲ. ಇವಾಗ 600 plus third stage, third position ಬಂದೀವಿ, ಮುಂದೆ ಫಸ್ಟ್ ಬಂದೇ ಬರ್ತೀವಿ. ಅದಕ್ಕೆ ಸೌತ್ ಕರ್ನಾಟಕದ ಟೆನ್ಷನ್ ಆಗ್ಯದ, ಬೀದರ್ ಹೆಂಗೆ ಇಷ್ಟು ಮುಂದೆ ಬರ್ಲತ್ತದ, ಅರ್ಧ ಇಲ್ಲಿಂದ ಏನು ಇನ್ಸ್ಟಿಟ್ಯೂಟ್ಸ್ ವರ್ಕ್ ಮಾಡ್ತಾ ಇದೆ, ಡೇ ನೈಟ್ ವರ್ಕ್ ಮಾಡ್ತಾ ಇದೆ ಅಂತ ಬರ್ತಾ ಇದೆ, ಇಲ್ಲದ್ರೆ ಈಗ ಬರ್ತಿರ್ಲಿಲ್ಲ. ಮತ್ತು ಇನ್ನೊಂದು, ನಾನು ಖದೀರ್ ಅವ್ರ ಹತ್ರ ನೋಡಿದ್ದೆ, ಖದೀರ್ ಮಾಮಾನೆ ಅಂತ ಅವರಿಗೆ, ಅವ್ರ ಹತ್ರ AICU ಅಂತಂದು ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ನಾವು ಹಿಂಗೆ ICU ಇರುತ್ತೆ ಗೌರವ ಹಾಸ್ಪಿಟಲಲ್ಲಿ, ಇಂಟೆನ್ಸಿವ್ ಕೇರ್ ಯೂನಿಟ್, ಅವ್ರ ಹತ್ರ ಅಕಾಡೆಮಿಕ್ ಇಂಟೆನ್ಸಿವ್ ಕೇರ್ ಯೂನಿಟ್ ಅಂತ ಮಾಡಿದ್ದಾರೆ. ಅದು ಭಾಳ ಚೆನ್ನಾಗಿ ಇಷ್ಟ ಆಗಿದ್ದಾರೆ. ಎಲ್ರಿಗೂ ಹೇಳ್ತೀನಿ, ಎಲ್ಲರೂ ಆ ಥರ ಮಾಡಬೇಕು. ಯಾರು ಲೈಫಲ್ಲಿ ಓದೇ ಇಲ್ಲ ಅವ್ರಿಗೋಸ್ಕರ ಅವ್ರು ಏನು ಏಜ್ ಇದೆ, ಏಜಿಗೆ ತಕ್ಕಂಗೆ ಅವರಿಗೆ ಇದು ಕೊಟ್ಟು, ಎಜುಕೇಷನ್ ಕೊಟ್ಟು, ಅವ್ರಿಗೆ ಡಿಗ್ರಿ ಕೊಟ್ಟು, ಇಂಜಿನಿಯರ್ ಡಾಕ್ಟ್ರು ಮಾಡಿದ್ದಾರೆ. ಅದೊಂದು ಭಾಳ ಚೆನ್ನಾಗಾಗಿದೆ. ಮತ್ತು ಇನ್ನೊಂದು ನಮ್ಮ ಭೂಮರೆಡ್ಡಿ ಕಾಲೇಜ್ ಹೇಳಬೇಕಾದ್ರೆ, ಇಷ್ಟು ವರ್ಷ ನಾನು ಅಲ್ಲೇ ಓದಿದ್ದೀನಿ, ಹೆಂಗೆ ಅವರು ಅಲ್ಲೇ ಓದಿದ್ದಾರೆ, ಜಬ್ಶೆಟ್ಟಣ್ಣ ಅಲ್ಲೇ ಓದಿದ್ದಾರೆ, ನಾನು ಅಲ್ಲೇ ಓದಿದ್ದೀನಿ. ಇದೇ ವರ್ಷ ಸೈನಿಕ್ ಸ್ಕೂಲ್ ಸ್ಟಾರ್ಟ್ ಆಗಿದೆ ಇಲ್ಲಿ. ಈ ಸೈನಿಕ್ ಸ್ಕೂಲ್ ಅಂದರೆ ಮುಂಚೆ ನಾವು ಯೋಚನೆ ಮಾಡ್ತೀವಿ ಸೈನಿಕ್ ಸ್ಕೂಲು ಅಯ್ಯೋ ಅದು ಏನೋ ಒಂದು ದೊಡ್ಡದದ, ಅದು ಹೆಂಗೋ ಹೋಗ್ಬೇಕು, ಅದು ಆಗದೇ ಇಲ್ಲ, ಬಿಜಾಪುರ ಕೋಚಿಂಗ್ ಒಯ್ದು ಹಾಕ್ರಿ, ಬಿಜಾಪುರ ಕೋಚಿಂಗ್ ಕೊಡ್ರಿ, ಬೆಂಗಳೂರು ಕೋಚಿಂಗ್ ಕೊಡ್ರಿ ಅಂತ. ಅದೇನು ಬೇಕಾಗಲ್ಲ. ಈಗ ಬೀದರ್ನಲ್ಲೇ ಸೈನಿಕ್ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಇದೇ ವರ್ಷ ಅಡ್ಮಿಷನ್ಸು ಆಗಿದೆ. ಮುಂದಿನ ವರ್ಷ ಅದು ಫುಲ್ ಇನ್ಫ್ರಾಸ್ಟ್ರಕ್ಚರ್ ಸಂಗಟ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೆ ಶೈಕ್ಷಣಿಕ ಭಾಳ ಚೆನ್ನಾಗಿ ಬರ್ತಾ ಇದೀವಿ. ನಮ್ಮ ಬೀದರ್ ಈಗ ಇನ್ನೊಂದು ಸ್ವಲ್ಪ ದಿವಸ ಹಿಂದುಳಿದಂತ ಅನ್ನಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಎಜುಕೇಷನ್ ಎಲ್ಲ ಮುಂದೆ ಬರ್ತಾ ಇದ್ದೀವಿ. ಮತ್ತೊಂದು, ಈ ವರ್ಷ ಮಾತಾ ಮಾಣಿಕೇಶ್ವರಲ್ಲಿ ಒಬ್ಬರು JEE 222 ranking ತೊಗೊಂಡು ಬಂದಿದ್ದಾರೆ. ಅದನ್ನು ಬಹಳ ಜನಕ್ಕೆ ಗೊತ್ತಿಲ್ಲ. ಅಪ್ಪರೇ 222 ತೊಗೊಂಡಿದ್ದಾರೆ ರ್ಯಾಂಕಿಂಗ್ ಮೇಡಮ್. ಇಷ್ಟೊಂದು ಆ್ಯಡ್ ಮಾತ್ರ ಬೀದರಲ್ಲಿ ಶೈಕ್ಷಣಿಕ ಭಾಳ ಚೆನ್ನಾಗಿ ನಡೀತಾ ಇದೆ. ಮತ್ತು ಮುಂದೆ ಬರೋ ದಿವಸದಲ್ಲಿ ನಾವು ಕರ್ನಾಟಕ ನಂಬರ್ 1 ಬರ್ತೀವಿ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.
कॉम्पिटिटिव एग्जाम में बीदर का थर्ड आना ये हम सब के लिए बहुत बहुत खुशी की बात है, जिस पर मैं सारे बीदर के लोगों को मुबारकबाद देता हूँ, ख़ास तौर से एजुकेशन इंस्टीट्यूशंस के ज़िम्मेदारों को। और ये बात अपनी जगह सच है कि नीट के इसमें थर्ड प्लेस पर आने में हमारे खदीर भैया का, डॉक्टर अब्दुल खदीर साहब का बड़ा योगदान है, उन्हें स्पेशल हमारी तरफ से सलाम। साथ साथ हम सब का भी है, लेकिन हमारा कंट्रीब्यूशन हमारी स्ट्रेंथ के लिहाज से है। आप देखिए, मोर देन 20 लाख स्टूडेंट्स नीट में अपीयर होता है और overall total number of seat including government, private payment and management 1,09,000 ही है पूरे इंडिया में। और उसमें खुशी की बात यह है कि कर्नाटक में अबाउट 10,000, और उसमें और हमारे लिए खुशी की बात यह है कि कल्याण कर्नाटक में मोर देन 1,000 है। और यहाँ पर आर्टिकल 371J के रिजर्वेशन के सपोर्ट से कुछ कम नंबर से भी बच्चों को यहाँ पर एडमिशन मिल रहा है। ये हमारे लिए बहुत एक अचीवमेंट की बात है। एक दो तीन बातें और रखना चाहूँगा। हमारे जैसे जो कॉलेजेस हैं उसमें हो ये रहा है कि बच्चे को इंटरेस्ट नहीं है, हम इंटरेस्ट लेकर पढ़ाना पड़ रहा है, यानी वो एक्चुअल एस्पिरेंट्स नहीं है। एक्चुअल एस्पिरेंट्स दूसरी तरफ जाता है, हम उसको इंटरेस्ट हम लेना है और उसको एस्पिरेंट बनाकर पढ़ाना है। तो ऐसे इसमें हम पढ़ा रहे हैं, लेकिन जो रेशो अचीवमेंट का आना चाहिए 5% का रेशो, 5 to 6%, 8% ratio हम अचीव कर रहे हैं, क्योंकि कितने भी बच्चे बैठो 5% सीट ही है और क्लासरूम से 5% बच्चा ही जाता है। इसमें कोटा से हर 3 में का एक बच्चा जाता है, लेकिन अब कोटा, बिहार, हरियाणा में नीट के ताल्लुक से जो कुछ गलत गलत काम हुए हैं, मैं आज की सभा में उस नीट के ताल्लुक से जो चीटिंग्स हुए हैं, पेपर लीक के कुछ इंसिडेंट हुए हैं जो सामने आए हैं, उसकी कड़ी निंदा करता हूँ। और इस पर जो बच्चों को नेगेटिव इफेक्ट पड़ा है, उसकी भी मैं निंदा करता हूँ और इसकी जिम्मेदारी पूरी की पूरी NTA को और सेंट्रल गवर्नमेंट को कबूल करना चाहिए और आइंदा इस तरह के वाक़यात ना हो। इसके लिए।
ಮಂಗಳೂರು, ಬೆಂಗಳೂರು, ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗ್ತಿದ್ರು. ಧಾರವಾಡ, ಹುಬ್ಬಳ್ಳಿ ಎಲ್ಲ ಕಡೆ ಹೋಗ್ತಿದ್ರು. ಆದರೆ ಈಗ ಧಾರವಾಡ, ಹುಬ್ಬಳ್ಳಿ ಎಲ್ಲ ಕಡೆನವರು ಬೀದರ್ಗೆ ಬರ್ತಾ ಇದ್ದಾರೆ. ಇದು ಒಂದು ಹೆಮ್ಮೆಯ ಸಾಧನೆ.
ಮತ್ತು ಇನ್ನೂ ಈಗ 3ನೇ ಸ್ಥಾನದಲ್ಲಿ ಬಂದು ಎಲ್ಲ ರಂಗದಲ್ಲಿಯೂ ಇನ್ನೂ ನಂಬರ್ 1 ಬರಬೇಕು. ಎಲ್ಲ ನೀಟದಲ್ಲಿ ಅಷ್ಟೇ ಅಲ್ಲ, ಉಳಿದಲ್ಲೆಲ್ಲ ಎಲ್ಲ ರಂಗದಲ್ಲಿಯೂ ನಂಬರ್ 1 ಬೀದರ್ ಆಗಬೇಕು. ಆ ದಿಸೆಯಲ್ಲಿ ಪ್ರಯತ್ನ ನಡೀತಾ ಇದೆ. ಮತ್ತು ಈಗಾಗಲೇ ನಮ್ಮ ವಿಶ್ಡಮ್ದ ಅಧ್ಯಕ್ಷ ಹೇಳಿರುವಂತೆ ಎಲ್ಲ ರಂಗದಲ್ಲಿ ಶಿಕ್ಷಣ ರಂಗ ಸುಧಾರಣೆ ಆದ್ರೆ ದೇಶದ ಎಲ್ಲ ರಂಗನೂ ಸುಧಾರಣೆ ಆಗ್ತದೆ. ಶಿಕ್ಷಣ ರಂಗ ಹಿಂದೆ ಬಿತ್ತು ಅಂದ್ರೆ ದೇಶದ ಪ್ರಗತಿ ಕುಂಠಿತ ಆಗ್ತದೆ. ಅದಕ್ಕೆ ಶಿಕ್ಷಣಕ್ಕೆ ಎಲ್ಲರೂ ಒತ್ತು ಕೊಡುವಂಥದ್ದು ಇಂದಿನ ತುರ್ತು ಅಗತ್ಯ. ಮತ್ತು ಇವತ್ತು ಗುಣಮಟ್ಟದ ಶಿಕ್ಷಣ ಬಹಳ ಅವಶ್ಯಕತೆ ಇದೆ. ಮತ್ತು ಇನ್ನೊಂದು ರಂಗದಲ್ಲಿ ನಾವು ನಮ್ಮ ಜಿಲ್ಲೆ IAS, IPS ಇದು ರಂಗದಲ್ಲಿನೂ ನಾವು ಇನ್ನೂ ಆ ದಿಸೆಯಲ್ಲಿ ಚಿಂತನೆ ಮಾಡೋದು ಬಹಳ ಅವಶ್ಯ. ಆ ದಿಸೆಯಲ್ಲಿ ನಾವೆಲ್ಲ ಆಲೋಚನೆ ಮಾಡುವಂಥದ್ದು, ಎಲ್ಲರೂ ಸೇರಿ ಆಲೋಚನೆ ಮಾಡುವಂಥದ್ದು ಭಾಳ ಅದ. ಬೇರೆ ಬೇರೆ ಕಡೆನವರು ಭಾಳ ಜನ ಸೆಲೆಕ್ಷನ್ ಆಗ್ತಾರೆ. ನಮ್ಮಲ್ಲಿ ಎಲ್ಲೋ ಅಪರೂಪಕ್ಕೆ ಅಲ್ಲೊಬ್ಬರು ಇಲ್ಲೊಬ್ಬರು ಆಗೋದು ನಾವು ನೋಡ್ತೀವಿ. ಇನ್ನು ಒಂದು ಮಾತು ಹೇಳಬೇಕಾದ್ರೆ ಈಗಾಗಲೇ ಅವರು ಹೇಳಿದ್ದಾರೆ, ಪ್ರಾಥಮಿಕ ಶಾಲೆಗಳು ಅದು ಅನುದಾನ ರಹಿತ ಇರ್ಬೋದು, ಅನುದಾನ ಸಹಿತ ಇರ್ಬೋದು, ಸರ್ಕಾರಿ ಶಾಲೆ ಇರ್ಬೋದು. ಪ್ರಾಥಮಿಕ ಮಟ್ಟದಲ್ಲಿ ನಾವು ಹೆಚ್ಚಿನ ಒತ್ತು ಕೊಟ್ಟಾಗ, ಅದರ ಬೆಳವಣಿಗೆಗೆ ಒತ್ತು ಕೊಟ್ಟಾಗ ಉನ್ನತ ಶಿಕ್ಷಣಕ್ಕೆ ಬಹಳ ಇನ್ನೂ ನಾವು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ. ನಮ್ಮ ಪಾಲಕರು ಏನು ಮಾಡ್ತಾರೆ ಅಂದ್ರೆ ಪ್ರಾಥಮಿಕ ಶಿಕ್ಷಣ ಇದ್ದಾಗ ಅಷ್ಟು ಮಹತ್ವ ಕೊಡಂಗಿಲ್ಲ. 10ನೇ ಪಾಸ್ ಆದಮೇಲೆ ಎಲ್ಲಿ ಸೇರಿಸ್ಬೇಕು, ಎಲ್ಲಿ ಶಾಹೀನ್ ಎಲ್ಲ ಕಡೆ ಚಲೋ ಅದ, ಅಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಬೇಕು, ಹಿಂಗೆ ಆಲೋಚನೆ ಮಾಡ್ತಾರೆ. ಅದೇ ಪ್ರಾಥಮಿಕ ಹಂತದಲ್ಲಿ ಆ ಆಲೋಚನೆ ಮಾಡಿದ್ರೆ ನಾವು ಯಶಸ್ವಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಆಗ್ತೀವಿ. ಆ ದೃಷ್ಟಿಯಿಂದ ಇವತ್ತು ನೀಟದಲ್ಲಿ ಎಲ್ಲಕ್ಕಿಂತ ಹೆಚ್ಚು ಸಾಧನೆ ನಮ್ಮ ಶಾಹೀನ್ದವರು ಮಾಡ್ತಾ ಇದ್ದಾರೆ. IITಯಲ್ಲಿ, JEEಯಲ್ಲಿನೂ ನಮ್ಮ ಎಲ್ಲರೂ ಸಾಧನೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ರಂಗದಲ್ಲಿ ಎಲ್ಲರೂ ಮಾಡ್ತಾ ಇದ್ದೀವಿ. ಇನ್ನು ಈಗ ನಂಬರ್ 3 ಬಂದದ, ಮುಂದೆ ನಂಬರ್ 1 ಬರೋಂಥದ್ದೇನು ದಿನಗಳು ದೂರ ಇಲ್ಲ, ಆ ದಿನನೂ ಬರ್ತಿದ್ದಾವೆ. ಅಷ್ಟೇ ಅಲ್ಲ, ಮುಂದೆ ಎಲ್ಲ IASದಲ್ಲಿ, ನೀಟ್ದಲ್ಲಿ, JEEಯಲ್ಲಿ ಮತ್ತು ಎಲ್ಲದರಲ್ಲಿನೂ ಈ ಬೀದರ್ ಜಿಲ್ಲೆ ಮುಂದೆ ಬರುವಂಥ ಒಂದು ದಿನಗಳು ದೂರಿಲ್ಲ, ಅಂಥದ್ದು ಬರಲಿ. ನಾವೆಲ್ಲರೂ ಒಂದು ಸಂತೋಷದ ವಿಷಯ ಅಂದ್ರೆ ನಮ್ಮೆಲ್ಲ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಹೆಲ್ದಿ ಸ್ಪರ್ಧೆ ಇದೆ, ಹೆಲ್ದಿ ಕಾಂಪಿಟೇಷನ್ ಇದೆ. ಯಾರೂ ಹಿಂಗೆ ಇದು ಇಲ್ಲ, ಭಾಳ ಆರೋಗ್ಯಪೂರ್ಣ ಸ್ಪರ್ಧೆ ಇದೆ. ಇದು ಬಹಳ ಮೆಚ್ಚತಕ್ಕಂಥದ್ದು. ಇನ್ನೊಬ್ಬರಿಗೆ ಮಾದರಿ, ಮಾಡೆಲ್ ಇದ್ದಂಥ ಸಂಸ್ಥೆಗಳು ನಮ್ದದ. ಯಾರು ಒಬ್ರದ್ದೊಬ್ರು ಪ್ರೀತಿ. ನಾವು ಎಷ್ಟೋ ಸಲ ನಾವು ಅಲ್ಲಿ ಹೋಗ್ತೀವಿ, ಶಾಹೀನ್ಗೆ ಹೋಗ್ತೀವಿ, ಶಾಹೀನ್ದವ್ರು ನಮ್ಮಲ್ಲಿ ಬರ್ತಾರೆ. ಒಂದು ಸಾಮರಸ್ಯ, ಒಂದು ಸಾಮರಸ್ಯ ಭಾವದಿಂದ ನಾವೆಲ್ಲ ನಡ್ಕೊಂಡು ನಡೀತಾ ಇರೋದು ನಮ್ಮ ಜಿಲ್ಲೆಯ ಒಂದು ಹೆಮ್ಮೆಯ ವಿಷಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಬೇರೆ ಬೇರೆ ವಿಷಯಗಳನ್ನು ಮಾತಾಡಿದ್ದಾರೆ. ಮತ್ತದನ್ನು ನಾನು ಮತ್ತೆ ಪುನಃ ಆ ವಿಷಯಕ್ಕೆ ನಾನು ಹೋಗೋದಿಲ್ಲ. ಒಟ್ಟಾರೆ ನಮ್ಮ ಜಿಲ್ಲೆ ಒಂದು ಕಾಲದಲ್ಲಿ ಬಹಳ ಹಿಂದುಳಿದ ಹಿಂದುಳಿದ ಜಿಲ್ಲೆ ಅಂತ ಹಣಿಪಟ್ಟಿ ಇತ್ತು. ಈಗ ಇಡೀ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಮುಂದೊಂದು ದಿನ ಭಾರತದಲ್ಲಿನೇ ಬೀದರ್ ಹೆಸರು ಅದನ್ನು ನಂಬರ್ 1ದಲ್ಲಿ ಬರೋಂಥ ದಿನಗಳು ದೂರಿಲ್ಲ. ಮತ್ತು ಇನ್ನೊಂದು ಮಾತು ಹೇಳಬೇಕಾದ್ರೆ, ಬೀದರ್ದಲ್ಲಿ ಪ್ರತಿಭೆ ಕಡಿಮೆ ಇಲ್ಲ. ಇದು ನಾವು ಮೆಚ್ಚಬೇಕೆಲ್ಲರೂ ಗಮನ. ಪ್ರತಿಭೆಗೆ ಇಲ್ಲಿ ನಾವು ಹೆಂಗೆ ಅವಕಾಶಗಳು ಕೊಡ್ತೀವಿ ಹಂಗೆ ಮಕ್ಕಳು ತಯಾರಾಗ್ತಾರೆ. ಇಲ್ಲಿ ಪ್ರತಿಭೆಗೆ ಏನೇನೂ ಕೊರತೆ ಇಲ್ಲ. ಇಷ್ಟೇ ಆ ಪರಿಸರ, ಆ ಒಂದು ಇದು ನಾವು ಒದಗಿಸಿದ್ರೆ ಖಂಡಿತವಾಗಿಯೂ ನಾವು ಏನು ಗುರಿ ಇಟ್ಟುಕೋತೀವಿ ಆ ಗುರಿಯನ್ನು ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯ ಅದ. ಆ ದಿಸೆಯಲ್ಲಿ ನಾವೆಲ್ಲ ಒಳ್ಳೆ ರೀತಿಯಿಂದ ಸಾಧನೆ ಮಾಡೋಣ. ಇನ್ನು ಎಲ್ಲರೂ ಒಬ್ರದೊಬ್ಬರು ಶಿಕ್ಷಣ ರಂಗದಲ್ಲಿ ಇನ್ನೂ ಯಾವ ರೀತಿ ಮುಂದುವರಿಬೇಕು ಅಂತ ನಾವೆಲ್ಲ ಚಿಂತನ ಮಂಥನ ಮಾಡಿ ನಾವು ಮುಂದೆ ಹೆಂಗೆ ಹೆಜ್ಜೆ ಇಡಬೇಕು, ಮುಂದಿನ ನಂಬರ್ 1 ಬರಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ನಾವೆಲ್ಲ ಆಲೋಚನೆ ಮಾಡಿ ಮುಂದೆ ಹೆಜ್ಜೆ ಇಟ್ಟರೆ ಇನ್ನೂ ನಮ್ಮ ಜಿಲ್ಲೆ ಈಗಾಗಲೇ ಎತ್ತರ ಸ್ಥಾನಕ್ಕೆ ಹೋಗ್ಯದ, ಇನ್ನೂ ಎತ್ತರ ಸ್ಥಾನಕ್ಕೆ ಹೋಗಲಿ ಅಂತ ಹಾರೈಸಿ ಮತ್ತೊಮ್ಮೆ.